ಬೆಸ್ಟ್. ಟೀಸರ್ಗೆ ಶುಭಾಶಯಗಳು.
Play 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 ಮಾಡಿ.
ಪ್ಲೇ ಪ್ಲೇ.
ಇದ್ದೀರಾ. ನಮ್ಮ ಪ್ರಭಾಕರ್ ಸರ್ ಹೇಳೋದಾಗೆ ಸಿನಿಮಾ ಆಡಿಯನ್ಸ್ನ ಎಳ್ಕೊಂಬರೋದಕ್ಕೆ ಈ ಥರ ಸಿನಿಮಾಗಳಿಗೆ ಬರಬೇಕಾಗಿದೆ ಹೆಚ್ಚಾಗಿ ಅಲ್ವಾ? ಈಗ ಮೊಬೈಲಲ್ಲಿಗಳೇ ನೋಡ್ಕೋತಾ ಇದ್ದಾರೆ. ಆದರೆ ದೊಡ್ಡದಾಗಿ ನೋಡಬೇಕು ಅಂತಂದ್ರೆ ಸಿನಿಮಾ ಥಿಯೇಟರ್ ಖಂಡಿತ ಬರುವಂಥ ಸಿನಿಮಾ ಇದು ಜನಗಳನ್ನ ಕರ್ಕೊಂಡು ಬರುತ್ತೆ. ನಿಮ್ಮ ಪ್ರಚಾರದ ಮೇಲೆ ಹೋಗುತ್ತೆ. ಪಬ್ಲಿಸಿಟಿ ಚೆನ್ನಾಗಿ ಮಾಡಿ. ಆ, ಯಾಕೆ ಸಿನಿಮಾ ಥಿಯೇಟರ್ಗೆ ಮೊದಲು ಬರ್ತಾ ಇಲ್ಲ ಅಂತಂದ್ರೆ ನಾನು ಹೇಳೋದು, ಆವಾಗ ಮೊಬೈಲ್ ಇರಲಿಲ್ಲ, ಟಿವಿ ಇರಲಿಲ್ಲ. ಹಾಗಾಗಿ ಜನ ಮನೋರಂಜನೆ ಅಂತಂದ್ರೆ ಸಿನಿಮಾನೇ ಇತ್ತು, ನಾಟಕ ಬಿಟ್ಟರೆ ಸಿನಿಮಾನೇ ಇತ್ತು. ಈಗ ಮೊಬೈಲ್ ಎಲ್ಲರ ಕೈಗೂ ಮೊಬೈಲ್ ಇರೋದ್ರಿಂದ ಎಂತೆಂಥದ್ದು ಬೇಕು ಇದರಲ್ಲೇ ನೋಡ್ಬೋದು. ಅದಕ್ಕಾಗಿ ಜನಗಳು ಬರೋದು ಕಡಿಮೆ ಆಗಿದೆ. ಇತ್ತೀಚೆಗೊಂದು ಕೇಳ್ಪಟ್ಟೆ, ಮೊದಲನೇ ದಿವಸ ಜನ ತುಂಬಿಸ್ಬೇಕು ಅಂದ್ರೆ ಫ್ರೀ ಟಿಕೆಟ್ ಕೊಡಬೇಕು, ಈ ಕಾಲೇಜು ಹಾಸ್ಟೆಲ್ ಹುಡುಗರಿಗೆ ಫ್ರೀ ಟಿಕೆಟ್ ಕೊಡೋದು, ಆಮೇಲೆ ಬಿರಿಯಾನಿ ಕೊಡ್ಬೇಕಂತ ಈಗ, ಮತ್ತೆ ಇನ್ನೊಂದು ಅಡ್ವಾನ್ಸ್ ಒಂದು ಕ್ವಾರ್ಟರ್ ಕೊಡ್ಬೇಕು ಅಂತ ಕೇಳ್ಪಟ್ಟೆ. ಈ ತರ ಜನಗಳನ್ನ ತುಂಬಿಸಿ ಇದು ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ವಾರಕ್ಕೆ ಹತ್ತನ್ನೆರಡು ಪಿಕ್ಚರ್ ರಿಲೀಸ್ ಆದ್ರೆ ಯಾವುದು ಅಂತ ನೋಡ್ಬೇಕು. ಇವತ್ತು ಜೀವನ ಮಾಡೋದೇ ಕಷ್ಟ ಆಗಿದೆ, ಬೆಲೆ ಏರಿಕೆ ಒಂದು ಇದರಲ್ಲಿ ಯಾರು ನೋಡೋದು? ಮಿಡ್ಲ್ ಕ್ಲಾಸ್ ಜನನೇ ಸಿನಿಮಾ ನೋಡೋದು. ಜೀವನ ಮಾಡೋದೇ ಕಷ್ಟ ಆಗಿರೋದ್ರಿಂದ ಆ, ಥಿಯೇಟರ್ಗೆ ಬರೋದಕ್ಕೂ ಕಷ್ಟ ಆಗ್ತಾ ಇದೆ. ಆಮೇಲೆ ಆ, ಹಿರಿಯ ನಾಗರಿಕರೆಲ್ಲ ಸೀರಿಯಲ್ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಅವ್ರನ್ನ ಕರ್ಕೊಂಬರೋದಕ್ಕಾದ್ರೂ ಗ- ಮಕ್ಕಳು ಬೇಕಲ್ಲ. ಮಕ್ಕಳು ಎಲ್ಲ ವಾರ ಪೂರ್ತಿ ಸಾಫ್ಟ್ವೇರ್ ಕಂಪನಿ, ಹಾರ್ಡ್ವೇರ್ ಕಂಪನಿ ಎಲ್ಲದಕ್ಕೂ ಬ್ಯುಸಿ ಇರ್ತಾರೆ. ವಾರಕ್ಕೆ ಎರಡು ದಿನ ಟೂರ್ಗೆ ಹೋಗ್ಬಿಡ್ತಾರೆ. ತಂದೆ ತಾಯಿನ ಯಾರು ಕರ್ಕೊಂಬರ್ಬೇಕು ಅಲ್ವಾ? ಈ ಟ್ರಾಫಿಕ್ ಅಲ್ಲಿ ವಯಸ್ಸಾದವ್ರು ಬಂದು ನೋಡಕ್ಕಾಗತ್ತಾ? ಆ ತರ ಸಿನಿಮಾಗಳು ಬರ್ತಾ ಇಲ್ಲ ಅಂತಾನೂ ಹೇಳ್ತಿರ್ತಾರೆ. ಆ, ಆದ್ರೆ ಮಧ್ಯದಲ್ಲಿ ಜನಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಆ ತರ ದೇವ್ರ ಪಿಕ್ಚರ್ ಅಂತ ನಾವೆಲ್ಲ ಕರಿತಾ ಇದ್ವಿ, ದೇವ್ರ ಪಿಕ್ಚರ್ಗಳು ಅಂತ ಇದ್ವಿ, ಕೋಡ್ ವರ್ಡ್ ಅಲ್ವಾ? ಆ, ಈಗ ಮತ್ತೆ ಜನಗಳು ಕರ್ಕೊಂಡ್ ಬರ್ಬೇಕಾದ್ರೆ ಆ ತರದ್ದು ಬಹಳ ಅಸಹ್ಯವಾಗಿಲ್ಲ ಅಂತ ಅನ್ಕೋತೀನಿ ನಾನು.
ಇಲ್ಲ, ಖಂಡಿತ ಸರ್, ಆ ತರ ಎಲ್ಲ.
ಖಂಡಿತ ಇಲ್ಲ. ಟೀಸರ್ ಮಾತ್ರ ಆ, ಬೇಕ್- ಇದೆ ಅಲ್ವಾ?
ಹಾ, ಹೌದೌದು, ಸಿಚುವೇಶನ್ ತಕ್ಕನಾಗಿರುವಂತದ್ದು.
ಸಿಚುಯೇಷನ್ ಬೇಕು ಬೇಕದು. ಹ್ಮ್? ಹಾಗಾಗಿ ಟೈಟ್ಲು ಕೂಡ ಬಹಳ ಚೆನ್ನಾಗಿದೆ. ನಿಮಗೆ ಖಂಡಿತ ಶುಭವಾಗ್ಲಿ. ಪ್ರಮೋಷನ್ ಮೇಲೆ ನಿಂತಿದೆ ಈ ಸಿನಿಮಾ. ಒಳ್ಳೇದಾಗ್ಲಿ.
ಖಂಡಿತ ಖಂಡಿತ.